ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to our G V C Healthy Life channel. Friends, ನಾನು ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದಲ್ಲಿ ಮಾಡುವಂತಹ special ತಾಳಿಪಟ್ಟನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ತಾಳಿಪಟ್ಟು ಮಾಡೋಕ್ಕೆ ನಾನು ಈ ಯಾವ್ಯಾವ ಹಿಟ್ಟು ಹಾಗೂ ಯಾವ್ಯಾವ ಪದಾರ್ಥನ ತಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ಕಡಲೆ ಹಿಟ್ಟು, ಒಂದು ಬಟ್ಲಲ್ಲಿ ಜೋಳದ ಹಿಟ್ಟು, ಹಾಗೆ ಮತ್ತೊಂದು ಬಟ್ಲಲ್ಲಿ ಅಕ್ಕಿ ಹಿಟ್ಟು, ಒಂದು ಬಟ್ಲಲ್ಲಿ ಗೋಧಿ ಹಿಟ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಓಂಕಾಳು ಜೀರಿಗೆನ ತಗೊಂಡಿದ್ದೀನಿ. ಮತ್ತು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನು ತಗೊಂಡಿದ್ದೀನಿ. ಇದನ್ನು ತುಂಬ ಚಿಕ್ಕದಾಗಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಈ ಒಂದು ಹಿಟ್ಟನ್ನು ಕಲಸ್ಕೊಳಕ್ಕೆ ನಾನು ಒಂದು ಬೌಲನ್ನು ತಗೊಂಡಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡು ಆ ಒಂದು ಬೌಲಿಗೆ ನಾನು ತಗೊಂಡಿರುವಂತಹ ಹಿಟ್ಟುಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನಿಲ್ಲಿ ಮೂರು ಜನಕ್ಕಾಗುವಷ್ಟು ತಾಳಿಪಟ್ಟನ್ನ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಎಷ್ಟು ಬೇಕೋ ಹಾಗೆ ಅಷ್ಟನ್ನೇ ಹಿಟ್ಟು ಹಾಗೆ ಸೊಪ್ಪನ್ನು ತಗೊಂಡು ನೀವು ಮಾಡ್ಕೋಬೋದು. ಹಾಗೆ ನಾನು ಓಂಕಾಳು ಮತ್ತು ಜೀರಿಗೆನ ಸ್ವಲ್ಪ ಕೈಯಲ್ಲಿ ಉಜ್ಜಿ ಹಾಕ್ತಾಯಿದ್ದೀನಿ. ಹಾಗೆ ಉಪ್ಪು ಮತ್ತು ತಗೊಂಡಿರುವಂಥ ಸೊಪ್ಪು, ಕಟ್ ಮಾಡಿರೋಂತಹ ಈರುಳ್ಳಿ ಎಲ್ಲನೂ ಸಹ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಮೊದಲು ಈ ಸೊಪ್ಪು ಮತ್ತು ಈರುಳ್ಳಿ ಉಪ್ಪು ಎಲ್ಲ ಒಂದು ಹಾಗೆ ಕಲಸ್ಕೊಂಡು ನಂತರ ನೀರು ಹಾಕಬೇಕಾಗುತ್ತೆ. ಯಾಕಂದರೆ ಆಲ್ರೆಡಿ ಸೊಪ್ಪು ಮತ್ತು ಈರುಳ್ಳಿಲಿ ನೀರು ಬಿಟ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಂಗಾಗಿ ಫಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಂಡು ನಂತರ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಈ ಒಂದು ಹದದಲ್ಲಿ ನಾವು ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆರಾಮಾಗಿ ಈಸಿಯಾಗಿ ತಾಳಿಪಟ್ಟನ್ನು ನಾವು ರೆಡಿ ಮಾಡ್ಕೋಬೋದು. ಈ ಒಂದು ತಾಳಿಪಟ್ಟು ಮಾಡೋಕ್ಕೆ ನಾನು ಒಂದು ದಪ್ಪನಾದಂತಹ ಕವರ ತಗೊಂಡು ಮಾಡ್ತಾಯಿದ್ದೀನಿ. ಆರಾಮಾಗಿ ಹೋಳಿಗೆ ತಟ್ತೀವಲ್ಲ ಅದೇ ಥರ ನಾವು ಕೈಯಲ್ಲೇ ತಟ್ಕೋಬೋದು. ಹಾಗೆ ಇದಕ್ಕೇನು ಲಟ್ಟಣೆ ಏನು ಬೇಕಿಲ್ಲ, ಚಪಾತಿ ಅಷ್ಟೇನು ರಿಸ್ಕ್ ಅನಿಸಲ್ಲ, ಆರಾಮಾಗಿ ಮಾಡ್ಬೋದು. ಫಸ್ಟು ಹೊಸ್ದಾಗಿ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಒಂದೆರಡು ಮೂರು ಸಲ ಮಾಡಿದರೆ ಅಭ್ಯಾಸ ಆಗುತ್ತೆ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಬೆಂಗಳೂರು ಸೈಡಿಗೆ ಸ್ವಲ್ಪ ಕಡಿಮೆನೇ ಮಾಡೋದು. ಸೊ ಹಂಗಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಸ್ಪೆಷಲ್ಲಾಗಿ ನಾನು ತಾಳಿಪಟ್ಟು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಎಲೆ ಹೋಳಿಗೆ ಮಾಡ್ತಿರ್ತಾರಲ್ವ, ಆಲ್ಮೋಸ್ಟ್ ಅಲ್ಲೆಲ್ರಿಗೂ ಆರಾಮಾಗಿ ಈಸಿಯಾಗಿ ಬರುತ್ತೆ. ತುಂಬಾ ಬೇಗ ಆಗುವಂತಹ ರೆಸಿಪಿನೂ ಹೌದು, ಹಾಗೆ ತುಂಬ ಟೇಸ್ಟಿಯಾಗಿಯೂ ಸಹ ಆಗುತ್ತೆ. ಇದನ್ನು ಚಿಕ್ಕ ಮಕ್ಕಳು ಸಹ ತುಂಬಾ ಇಷ್ಟಪಡ್ತಾರೆ. ಹಾಗೆ ಲಂಚ್ ಬಾಕ್ ಲಂಚ್ ಬಾಕ್ಸಿಗೂ ಸಹ ಇದನ್ನು ಕೊಡ್ಬೋದು ಈ ರೀತಿಯಾಗಿ. ಮತ್ತು ಕೆಳಗೆ ಮತ್ತು ಮೇಲೆ ಎರಡು ಸೈಡು ಸಹ ಎಣ್ಣೆ ಹಾಕ್ಕೊಂಡು ಈ ಒಂದು ಕೈಯಲ್ಲೇ ನಾವು ತಟ್ಕೋಬೋದು.
ತುಂಬಾ ಈಸಿಯಾಗಿ ಬೇಗ ಆಗುತ್ತೆ. ಸ್ವಲ್ಪ ದಪ್ಪ ಆಗಿರುವಂತಹ ಕವರನ್ನು ತಗೊಂಡು ನಾವು ಹಾಕ್ಕೋಬೇಕು. ನಾನಿಲ್ಲಿ ಐರನ್ ತವನೇ ತಗೊಂಡಿರೋದು. ಹಾಗೆ ಎಣ್ಣೆನೂ ಸಹ ಈ ಒಂದು ತಾಳಿಪಟ್ಟು ಮಾಡೋಕ್ಕೆ ಎಣ್ಣೆನೂ ಸಹ ಮುಖ್ಯ ಆಗುತ್ತೆ. ಸೊ ಹಂಗಾಗಿ ಹಂಚಿಗೆ ನಾವು ಕೆಳಗಡೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ತಾಳಿಪಟ್ಟನ್ನ ಹಾಕ್ಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಹಿಡ್ಬಿಡುತ್ತೆ. ಹಾಗಾಗಿ ನಾವು ನೋಡ್ಕೊಂಡು ಹುಷಾರಾಗಿ ಎರಡು ಕಡೆಯೂ ಸಹ ಬೇಯಿಸ್ಕೊಂಡು ತಗೋಬೇಕು. ಈ ರೀತಿಯಾಗಿ ಈಸಿಯಾಗಿ ನಾವು ತಾಳಿಪಟ್ಟನ್ನ ಟೇಸ್ಟಿಯಾಗಿ ಭಾಳ ಚೆನ್ನಾಗಿರುತ್ತೆ, ತುಂಬಾ ಈಸಿಯಾಗಿ ಕೂಡ ಮಾಡ್ಬೋದು. ಇದನ್ನು ಬಿಸಿ ಬಿಸಿ ತಾಳಿಪಟ್ಟಿಗೆ ತುಪ್ಪ ಹಾಕೊಂಡು ತಿಂದರೆ ತುಂಬಾ ಟೇಸ್ಟ್ ಇರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಖಂಡಿತ ಮಿಸ್ ಮಾಡಬೇಡಿ. ಈ ರೀತಿಯಾಗಿ ನಾನು ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಂಡು ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬಾ ಕಲರ್ಫುಲ್ಲಾಗಿ ತುಂಬಾ ಟೇಸ್ಟಿಯಾಗಿ ಎಲ್ಲರೂ ಸಹ ತುಂಬಾ ಇಷ್ಟಪಡ್ತಾರೆ. ಈ ಒಂದು ತಾಳಿಪಟ್ಟಿಗೆ ಮೊಸರು ಮತ್ತು ಅಗಸೆ ಬೀಜದ ಚಟ್ನಿಯನ್ನು ಇಲ್ಲಿ ಬಳಸ್ತಾರೆ. ನಾವು ನಮಗೆ ಯಾವ ಥರ ಚಟ್ನಿ ಬೇಕು ಆ ಥರ ಮಾಡ್ಕೋಬೋದು. ನಾನು ಈ ಒಂದು ಬಿಸಿ ಬಿಸಿ ತಾಳಿಪಟ್ಟಿಗೆ ತುಪ್ಪ ಹಚ್ಕೊಂಡು ತಿಂದೀನಿ, ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye, take care.